ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತೊಂದು jugalbandi ಅನ್ನೋ kannada cinema ನ ನೋಡಿದೆ. ಆ cinema ಗೆ ಕತೆನ ಬರೆದು, ಡೈಲಾಗ್ಗಳನ್ನು ಬರೆದು, ಆರ್ಟಿಸ್ಟ್ಗಳನ್ನು ಸೆಲೆಕ್ಟ್ ಮಾಡಿ, ಕೊನೆಗೆ ಆ ಚಿತ್ರನ ಆ ಕತೆ ಮೇಲೆ ನಂಬಿಕೆ ಇರೋದ್ರಿಂದ ತಾವೇ ದುಡ್ಡು ಹಾಕೊಂಡು ಮೂವಿ ಮಾಡಿದ್ದಾರೆ. ದಿವಾಕರ್ ಅಂತ ಈ ಚಿತ್ರದ ನಿರ್ದೇಶಕರು, ಅವ್ರನ್ನ ಮಾತಾಡ್ಸೋಣ. ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಒಂದು ಶೋ ಮಾಡಿದ್ರು. ಏನಕ್ಕೋಸ್ಕರ ಆ ಶೋನ ಮಾಡಿದ್ರು ಅವ್ರಿಗೋಸ್ಕರ, ಹಾಗೆ ನಾಳೆ ಚಿತ್ರ ರಿಲೀಸ್ ಆಗ್ತಿದೆ, ಏನೆಲ್ಲ ಹೇಳ್ತಾರೆ ಅಂತ ಕೇಳೋಣ. ಇದು ಪ್ರೀಮಿಯರ್ ಶೋ ಅನ್ಕೊಂತೀನಿ ಅಲ್ವಾ?
Assistant director premiere show.
ಅದೇ ಅದೇ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ ಪ್ರೀಮಿಯರ್ ಶೋ ಮಾಡ್ಬೇಕಂತ ಏನ್ ಐಡಿಯಾ ಬಂತು ಅಂತ ಹೆಂಗೆ?
ಅಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಹ್ಮ್
ಬೇರೆ ಪ್ರೀಮಿಯರ್ ಶೋಗಳು, ಬೇರೆ ಸಿನಿಮಾಗಳದೆಲ್ಲ ನೋಡ್ತಿರ್ಬೇಕಾದ್ರೆ ನನಗನ್ಸೋದು, ನಮ್ಮನ್ನು ಕರೆದ್ರೆ ನೋಡ್ಕೊಬಿಡ್ತೀವಲ್ಲಪ್ಪ ಅಂತ.
ಹ್ಮ್ ಹ್ಮ್
ಆ ಭಾವನೆ ಇಟ್ಕೊಂಡು ನನ್ನ cinema ನ ಅವ್ರು ಫಸ್ಟು ನೋಡಲಿ ಅನ್ನೋದು ಒಂದು.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಅಸಿಸ್ಟೆಂಟ್ ಡೈರೆಕ್ಟ್ರು ಎಲ್ಲ ಭಾಷೆ ಸಿನಿಮಾನು ನೋಡ್ತಾರೆ, ಅವ್ರನ್ನ ಮೆಚ್ಚೋದು ಸುಲಭ ಇಲ್ಲ.
ಕರೆಕ್ಟು. ಹ್ಮ್ ಹ್ಮ್
ಬಟ್ ನನಗೆ ಪ್ರಾಮಾಣಿಕವಾಗಿ ನಾನೇನೋ ಮಾಡಿದ್ದೀನಿ, ಅವ್ರಿಗೆ ತೋರ್ಸೋಣ, ಯಾಕೆಂದರೆ ಅವರು ತುಂಬ ಪ್ರಾಮಾಣಿಕರು ಸಿನಿಮಾಗೆ. ಹಾಗಾಗಿ ಇವೆರಡು ಉದ್ದೇಶದಿಂದ ಅವ್ರಿಗೆ ಮಾಡಿದೆ.
ಸರ್, ಇದು ಆಕ್ಚುಲಿ ಎಷ್ಟು ವರ್ಷ ಹಿಂದೆ ಬರ್ದಿರೋಂಥ ಕತೆ ಇದು?
ಇದು ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು ಅಂದ್ರೆ ಆಲ್ಮೋಸ್ಟ್ ಆಲ್ ಅದಕ್ಕೆ ಈಗಾಗಲೇ ಕತೆಗೆ ಮೂರು ವರ್ಷ ಆಗೋಗಿದೆ.
ಹ್ಞೂ ಈಗ ನಂದು ಸಿನ್ ನಂದು cinema ಈಗ ಎರಡನೇ ಎರಡೂವರೆ ವರ್ಷ ರನ್ನಿಂಗು ನೋಡ.
ಹ್ಮ್ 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 ಈ jugalbandi ಅಂತ ಟೈಟ್ಲ್ ಏನಕ್ಕೆ ಅಂತ?
ಅಂದರೆ jugalbandi ಅಂತಂದರೆ ಅದು ಎಲ್ಲ ಸಪೋರ್ಟಿವ್ ಇದೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಟೆಕ್ನಿಕಲ್ ಇರ್ಬೋದು, ಕತೆ ವೈಸ್ ಇರ್ಬೋದು, ನಾವು ಕೆಲಸಗಳಿರ್ಬೋದು, ಇದೆಲ್ಲನಕ್ಕೂ jugalbandi ಅಂತ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಈ ಟೈಟ್ಲ್ ಕೆಳಗಡೆ ಭಗವದ್ಗೀತೆ, ಕುರಾನ್, ಬೈಬಲ್ನಲ್ಲೂ ಬರ್ದಿಲ್ಲ ದುಡ್ಡು ಮಾಡೋದ್ ಹೆಂಗಂತ ಅಂತ ಬರ್ದಿದ್ದೀರಾ. ಕೊನೆಗೆ ಕ್ಲೈಮ್ಯಾಕ್ಸ್ ನಲ್ಲಿ ಕೂಡ ಆ ಒಂದ್ ಸಂತೋಷ್ ಅವ್ರು ಅದೊಂದನ್ನು ತೋರಿಸ್ಬಿಟ್ಟಿದ್ದಾರೆ. ಹೆಂಗ್ ಬಂತಂತ ಇದು ಆಲೋಚನೆ, ಆ ಲೈನ್ ಬರೆಯೋದು?
ಅಂದರೆ ಅದು ಈ ಸಿನಿಮಾಗೆ ಒಪ್ಸಿದ್ದೀನಿ, ಬಟ್ ಕಾಮನ್ ಆಗಿ ನನಗನ್ಸೋದು ಭಗವದ್ಗೀತೆ, ಕುರಾನು, ಬೈಬಲು ಇವು ಮೂರಲ್ಲೂ ಜನಕ್ಕೆ ಬೇಕಾಗಿರೋದು ಎಲ್ಲ ಇದೆ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನಾನು ಈಗ ಜನ ತುಂಬ ದುಡ್ಡು ಕಷ್ಟಪಡ್ತಿದಾರಲ್ಲ, ಅದ್ಯಾಕಿಲ್ಲ ಅನ್ನೋದು ನನಗೆ ತಲೆಯಲ್ಲಿ ಓಡ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಅದೊಂದು ಇದ್ದಿದ್ರೆ ಇಷ್ಟೊಂದು ಜನ ಕಷ್ಟನೇ ಪಡ್ತಿರ್ಲಿಲ್ವಲ್ಲ, ಎಲ್ಲ ಸುಖವಾಗಿರ್ತಿದ್ರಲ್ಲ ಅನ್ನೋದು. ಹಂಗಾಗಿ ಆ ಲೈನ್ ಬರದೆ, ಭಗವದ್ಗೀತೆ, ಕುರಾನ್, ಬೈಬಲಲ್ಲೂ ಬರ್ದಿಲ್ಲ.
ನಿಮ್ಮ ಹೆಸರು ನೋಡ್ದೆ ನಾನು, ಡೈರೆಕ್ಟರ್ ಹೆಸರನ್ನ ದಿವಾಕರ್ ಡಿಮ್ಡಿಮ ಅಂತ ಇದೆ. ನಂಗೆ ತುಂಬಾ ಕ್ಯಾಚಿ ಅನ್ನಿಸ್ತು. ಏನ್ ಸರ್ ಏನದು ಡಿಮ್ಡಿಮ ಅಂದ್ರೆ ಏನದು?
ನನ್ನ ಹೆಸರೇ ಡಿಮ್ಡಿಮ.
ಓಕೆ.
ನನ್ನ ಮನೇಲಿ ನನ್ನ ತಂದೆ ತಾಯಿ ಕಟ್ಟಿರೋ ಹೆಸರೇ ಡಿಮ್ಡಿಮ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೊಬ್ರು ಮಾವ ಇದ್ರು, ಮಾಸ್ಟ್ರು. ಅವ್ರದ್ದು ಹೆಸರು ಚೆನ್ನಾಗಿಲ್ಲ ಕಣೋ, ನೀನು ದಿವಾಕರ್ ಅಂತ ಚೇಂಜ್ ಮಾಡು ಅಂತ ಏಳನೇ ಕ್ಲಾಸಲ್ಲಿ ಚೇಂಜ್ ಮಾಡಿಬಿಟ್ರು.
ಹ್ಮ್
ಬಟ್ ಡಿಮ್ಡಿಮ ಅನ್ನೋದು ಅದು ಜೊತೆಗೆ ಬಂತು.
ಜೊತೆಗೆ ಬಂತು. ಹ್ಮ್ ಹ್ಮ್ ಇವಾಗ ತಾಯಿ ಸೆಂಟಿಮೆಂಟ್ ಇಟ್ಕೊಂಡು ಮಾಡಿದ್ದೀರಾ, ನಾಳೆ ನಿಮ್ ತಾಯಿ ಹೋಗಿ cinema ನೋಡ್ತಾರೆ ಅಂತಾನೆ ತಿಳ್ಕೊಳ್ಳಿ. ಇವಾಗ ನೋಡ್ತಿದಾರಲ್ಲ ನಿಮ್ ತಾಯಿ, ಏನ್ ಹೇಳ್ತೀರಾ ನಿಮ್ ತಾಯಿಗೆ?
ಹ್ಮ್ ನಮ್ಮ ಅಮ್ಮಂಗೆ ಅರ್ಥ ಆಗಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ cinema ನಮ್ಮ ಅಮ್ಮಂಗೆ ಅರ್ಥ ಆಗಲ್ಲ.
ಹ್ಮ್ ಹ್ಮ್
ಬಟ್ ಆ cinema ಒಳಗೆ ಕಣ್ಣಲ್ಲಿ ನೀರು ಹಾಕ್ಸುತ್ತೆ, ಆ ಹಾಕ್ಸುತ್ತೆ.
ಹಾಕ್ಸತ್ತೆ.
ಯಾಕೆ ಅಂತಂದರೆ ಮಗ ಅನ್ನೋದೊಂದು ಇರುತ್ತಲ್ಲ, ಮಗನ ಕೆಲಸ ನೋಡ್ತಾರಲ್ಲ, ಅದು ಅವ್ರಿಗೆ ಹೆಮ್ಮೆ ಅನಿಸುತ್ತೆ.
ಹ್ಮ್
ಬಟ್ ನಮ್ಮಮ್ಮ ಹಂಗೂ ನನ್ನ cinema ಅರ್ಥ ಆದರೆ ನಾನು ಗೆದ್ದಿದ್ದೀನಿ ಅಂತಲೇ ಅರ್ಥ.
ಹ್ಮ್ ಫೈನಲ್ಲಿ ನಾಳೆ ಚಿತ್ರ ರಿಲೀಸ್ ಆಗ್ತಾ ಇದೆ, ಆಡಿಯನ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
kannada ಆಡಿಯನ್ಸು ಒಳ್ಳೆ cinema ನ ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋದು ಇತಿಹಾಸ ಇದೆ. ಆಮೇಲೆ ಅವ್ರು ಗೆಲ್ಸೋ cinema ಎಲ್ಲ ಚೆನ್ನಾಗಿರ್ತವೆ, ಯಾವುದು ನಾರ್ಮಲ್ cinema ನ ಅವ್ರು ಗೆಲ್ಸ್ಕೊಟ್ಟಿಲ್ಲ.
ಹ್ಮ್
ನಾನು ಹೇಳೋದು ನನ್ನ cinema ನು ಅವ್ರು ಗೆಲ್ಲಿಸ್ತಾರೆ ಅಂತ ನಾನು ಹೇಳಕ್ಕೋಗಲ್ಲ. ಬಟ್ ನಮ್ಮ ಪ್ರಯತ್ನ ಅವ್ರಿಗೆ ತಲುಪುತ್ತೆ, ಅವ್ರು ನೋಡ್ತಾರೆ.
ಹ್ಮ್ ಹ್ಮ್
ಗೆಲುವು ಸೋಲು ಅದೇನೇ ಹೆಸರು ಕೊಡಲಿ, ಬಟ್ ನನ್ನ cinema ಬಂದು ನೋಡ್ತಾರೆ ಅನ್ನೋ ನಂಬಿಕೆ ಇದೆ ನನಗೆ. ನಾಳೆ ಮಾರ್ಚ್ ಒಂದು ರಿಲೀಸ್ ಆಗ್ತಿದೆ.
ಹ್ಮ್
ಇಷ್ಟು ವರ್ಷ ಅವರು cinema ಇಂಡಸ್ಟ್ರಿನ ಬೆಳೆಸ್ಕೊ ಬಂದಿದ್ದಾರೆ ಪ್ರೇಕ್ಷಕರು. ಅವರು cinema ನೋಡಿರೋದಕ್ಕೆ ನಾನು ಇವತ್ತು ಈ ಡೇಟ್ಗೆ ಇಪ್ಪತ್ತೊಂಬತ್ತು ಮಾರ್ಚ್ ಸಾರಿ ಫೆಬ್ರವರಿ ಇಪ್ಪತ್ತೊಂಬತ್ತಕ್ಕೆ ನಾನು cinema ರಿಲೀಸ್ ಮಾಡ್ತಿದ್ದೀನಿ ಮಾರ್ಚ್ ಒಂದಕ್ಕೆ ಅಂದರೆ ಅವರು ಇಷ್ಟು ವರ್ಷ cinema ನೋಡ್ಕೊ ಬಂದಿದ್ದಾರೆ. ಹಂಗಾಗಿ ಅವರು ಕೃತಜ್ಞತೆ ಸಲ್ಲಿಸಬೇಕು ಅಂತ ಅವ್ರದ್ದೊಂದು ಕಟೌಟ್ ಹಾಕಿದ್ದೀನಿ ವೀರೇಶಲ್ಲಿ, ಅವರೆಲ್ಲ ನೋಡಲಿ.
ಹ್ಮ್ ಹ್ಮ್.